ಸೊ 2047ರಲ್ಲಿ ಭಾರತ ಜಗತ್ತಿನ ನಂಬರ್ 1 ದೇಶ ಆಗಿರಬೇಕು, ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಎಲ್ಲ ರಂಗಗಳ ಮೂಲಕ.
ಹೌದು, ಎಲ್ಲ ರಂಗದಲ್ಲೂ ಕೂಡ ಇಕನಾಮಿಕ್ ಡೆವಲಪ್ಮೆಂಟ್ ಇರಬೇಕು ಮತ್ತು ಇಕನಾಮಿಕ್ ಪ್ರಗತಿ ಆಗಿರಬೇಕು ಮತ್ತು ಫುಲ್ಲಿ ಇಕನಾಮಿಕ್ಲಿ ಡೆವಲಪ್ಡ್ ಆಗಿರಬೇಕು.
ಸೊ ಪ್ರಧಾನಿ ಮೋದಿಯವರ ಈ 10 ವರ್ಷದ ಆಡಳಿತವನ್ನು ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು. ಸೊ ಅವರು ಹೆಚ್ಚು ಅಂದರೆ ದೇಶದ ಆರ್ಥಿಕ ಅಭಿವೃದ್ಧಿ ಜೊತೆಗೆ ದೇಶವನ್ನು ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತಗೊಳಿಸ್ತಾ ಇದ್ದಾರೆ. ಒಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗಿರ್ಬೋದು, ಜೊತೆಗೆ ನಮ್ಮ ಚಾರ್ಧಾಮ್ಗಳ ಕನೆಕ್ಟ್ ಮಾಡೋದಾಗಿರ್ಬೋದು, ಈ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಅದು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವಂಥ ಕ್ಷೇತ್ರಗಳು ಯಾವಿದಾವೆ ಅದಕ್ಕೂ ಕೂಡ ಅದು ಅತಿ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ಈ ಮೈಸೂರು ಸಂಸ್ಥಾನದ ಒಬ್ಬ ರಾಜವಂಶಸ್ಥರಾಗಿ, ಸೊ ಆ ಪರಂಪರೆ ಏನಿದೆ ನಮ್ಮದು ಮೈಸೂರು ದಸರಾ ದರ್ಬಾರ್, ಅದು ಕೂಡ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ, ಯಾವುದೇ ಒಂದು ಸಣ್ಣ ಪುಟ್ಟ ದೋಷಗಳಿಲ್ಲದೆ ಕೂಡ. ಸೊ ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಒಂದು ದೇಶಕ್ಕೆ ಪ್ರಗತಿ ಕೊಡುವಾಗ ನಾವು ಹಿಂದೆ ಎಲ್ಲಿಂದ ಬಂದಿದ್ದೀವಿ ಅದು ಮರಿಬಾರ್ದು, ಅದು ಭಾಳ ಮುಖ್ಯ. ಇತಿಹಾಸ ಮತ್ತು ನಮ್ಮಲ್ಲಿರುವ ಭಾರತೀಯ ಪಾರಂಪರೆ ಅದು ನಮ್ಮ ಬೇಸಿಸ್ಸು. ಅದರಿಂದಾನೇ ನಮ್ಮ ಪೂರ್ವಜರ ಆಕಾಂಕ್ಷೆಗಳನ್ನು ನಾವು ಇವತ್ತು ನಮ್ಮ ಇವತ್ತಿನ ತಲೆಮಾರಿಗೆ ನಮ್ಮ ಅದು ಲಾಭ ಆಗಿದೆ. ಅಂದರೆ ಅವರ ಒಂದು aspirations we are living it ಅಂತ. ಸೊ ಅದಕ್ಕಾಗಿ ನಿಜಕ್ಕೆ ನೋಡೋಕೆ ಹೋದರೆ ಇವತ್ತಿನ ಆಧುನಿಕ ಕಾಲಕ್ಕೆ ಸೂಕ್ತವಾದ ಅಭಿವೃದ್ಧಿ, ಅದರ ಜೊತೆಗೆ ನಮ್ಮ ಐತಿಹಾಸಿಕ ಪಾರಂಪರೆಯನ್ನು ಎರಡನ್ನೂ ಸಂರಕ್ಷಣೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರನೇ. ನರೇಂದ್ರ ಮೋದಿ ಅವರ ದೃಷ್ಟಿ ಅದೇನೆ. ಅದು ನಮ್ಮ ಭಾರತದ ಆಧ್ಯಾತ್ಮಿಕ ಒಂದು ವೆಲ್ತ್ ಏನಿದೆ ಅದರ ಜೊತೆಗೆ ಆಧುನಿಕ ಕಾಲಕ್ಕೆ ಸೂಕ್ತವಾದ ಈ ಅಭಿವೃದ್ಧಿನೂ ಜೊತೆಗೆ ಕೊಡಬೇಕಾಗಿರೋದು ಅವರ ದೃಷ್ಟಿ. ಸೊ ಅದು ಭಾಳ ಶ್ಲಾಘನೀಯ ನನ್ನ ಅಭಿಪ್ರಾಯದಲ್ಲಿ, ಮತ್ತು ನಾವೆಲ್ಲರೂ ಅದಕ್ಕೆ ಬೆಂಬಲ ನೀಡಬೇಕಾಗಿರೋದು ಮುಖ್ಯ. mysuru kodagu ಕ್ಷೇತ್ರನೂ ಕೂಡ ಅದರ ನಿಟ್ಟಿನಲ್ಲೇ ಅಭಿವೃದ್ಧಿ ಮಾಡಬೇಕಾಗಿರೋದು ಭಾಳ ಮುಖ್ಯ.